ಮಹಾಭಾರತವೆಂದರೆ ಅದುವೇ ಪಾಂಡವರು ಮತ್ತು ಕೌರವರ ನಡುವಿನ ಮಹಾನ್ ಯುದ್ಧ. ಪಾಂಡವರು ಐದು ಜನರಾದರೆ ಕೌರವರು ನೂರು ಜನರು. ಆದರೆ ಮಹಾಭಾರತ ಯುದ್ಧದಲ್ಲಿ ಐದು ಜನರಿದ್ದ ಪಾಂಡವರ ಸೇನೆಯೇ ನೂರು ಜನರಿದ್ದ ಕೌರವರ ಸೇನೆಯನ್ನು ಸೋಲಿಸುವುದರ ಮೂಲಕ ಮಹಾಭಾರತ ಯುದ್ಧದಲ್ಲಿ ಗೆಲುವನ್ನು ಸಾಧಿಸುತ್ತದೆ. ಇಲ್ಲಿ ನಾವು ಗಮನಿಸಬೇಕಾದ ಇನ್ನೊಂದು ವಿಚಾರವೆಂದರೆ, ಪಾಂಡುವಿನ ಮಕ್ಕಳನ್ನು ಪಾಂಡವರೆಂದು ಕರೆದರೆ ಧೃತರಾಷ್ಟ್ರನ ಮಕ್ಕಳನ್ನು ಧೃತರಾಷ್ಟ್ರರೆಂದಾಗಲಿ ಅಥವಾ ಧೃತರಾಷ್ಟ್ರನ ಮಕ್ಕಳೆಂದಾಗಲಿ ಏಕೆ ಕರೆಯಲಿಲ್ಲ, ಅವರನ್ನೇಕೆ ಕೌರವರು ಎಂದು ಕರೆಯುತ್ತಿದ್ದರು ಎಂದು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ರಾಜ ಪಾಂಡುವಿನ ಮಕ್ಕಳಾದ ಯುಧಿಷ್ಠಿರನನ್ನು ಮತ್ತು ಆತನ ಸಹೋದರನನ್ನು ಪಾಂಡವರು ಎಂದು ಕರೆಯಲಾಗುತ್ತಿತ್ತು. ಆದರೆ ಧೃತರಾಷ್ಟ್ರನ ಮಕ್ಕಳನ್ನು ಕೌರವರು ಎಂದು ಕರೆಯಲಾಗುತ್ತಿತ್ತು. ಮಹಾಭಾರತ ಕಥೆಯ ಪ್ರಕಾರ ರಾಜ ವಿಚಿತ್ರವೀರ್ಯನಿಗೆ ಇಬ್ಬರು ಮಕ್ಕಳಿದ್ದರು. ಅವರೇ ಪಾಂಡು ಮತ್ತು ಧೃತರಾಷ್ಟ್ರ. ರಾಜ ಪಾಂಡುವಿನ ಹೆಸರಿನ ನಂತರ ಅವನ ಐದು ಜನ ಮಕ್ಕಳಾದ ಅರ್ಜುನ, ನಕುಲ, ಸಹದೇವ, ಭೀಮ ಮತ್ತು ಯುಧಿಷ್ಠಿರನನ್ನು ಪಾಂಡವರು ಎಂದು ಕರೆಯಲಾಗುತ್ತಿತ್ತು. ಧೃತರಾಷ್ಟ್ರನ ಪತ್ನಿಯಾದ ಗಾಂಧಾರಿಯು ಮಹರ್ಷಿ ವೇದವ್ಯಾಸರ ಆಶೀರ್ವಾದದಿಂದ ನೂರು ಜನ ಗಂಡು ಮಕ್ಕಳಿಗೆ ಜನ್ಮ ನೀಡುತ್ತಾಳೆ. ಅವರಲ್ಲಿ ದುರ್ಯೋಧನ ಮತ್ತು ದುಶ್ಯಾಸನರು ಪ್ರಮುಖರು. ಧೃತರಾಷ್ಟ್ರನ ಈ ನೂರು ಜನ ಮಕ್ಕಳನ್ನು ಕೌರವರು ಎಂದು ಕರೆಯಲಾಗುತ್ತಿತ್ತು. ಧೃತರಾಷ್ಟ್ರನ ಮಕ್ಕಳನ್ನು ಕೌರವರು ಎಂದು ಏಕೆ ಕರೆಯುತ್ತಾರೆ? ಈ ರಾಜವಂಶದಲ್ಲಿ ಕುರು ಎನ್ನುವ ಮಹಾನ್ ಪರಾಕ್ರಮಿಯಾದ ರಾಜನಿದ್ದನು. ಅವನ ಹೆಸರಿನ ನಂತರ ಈ ರಾಜವಂಶಕ್ಕೆ ಕುರುವಂಶ ಎನ್ನುವ ಹೆಸರು ಬಂದಿತ್ತು. ಧೃತರಾಷ್ಟ್ರ ಹಾಗೂ ಧೃತರಾಷ್ಟ್ರನ ಮಕ್ಕಳು ರಾಜ ಕುರುವಿನ ವಂಶವರ ವಂಶದವರಾದ್ದರಿಂದ ಧೃತರಾಷ್ಟ್ರನ ನೂರು ಜನ ಮಕ್ಕಳನ್ನು ಕೌರವರು ಎಂದು ಕರೆಯಲಾಯಿತು. ಕೌರವ ಎನ್ನುವ ಪದದ ಇನ್ನೊಂದು ಅರ್ಥವೇ ಕುರು ರಾಜನ ವಂಶದಲ್ಲಿ ಜನಿಸಿದವರು ಎಂಬುದಾಗಿದೆ. ರಾಜ ಕುರು ಕುರುಕ್ಷೇತ್ರ ಎನ್ನುವ ಸ್ಥಳದಲ್ಲಿ ತಪಸ್ಸನ್ನು ಮಾಡಿದ್ದನು ಮತ್ತು ಈ ಪ್ರದೇಶದಲ್ಲಿ ಯಾವ ವ್ಯಕ್ತಿ ಮರಣವನ್ನು ಹೊಂದುತ್ತಾನೋ ಅವನು ಮೋಕ್ಷವನ್ನು ಪಡೆಯುತ್ತಾನೆ ಎನ್ನುವ ವರವನ್ನು ಪಡೆದುಕೊಂಡಿದ್ದನು. ಇದೇ ಕಾರಣಕ್ಕಾಗಿ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಕೌರವರು ಮತ್ತು ಪಾಂಡವರು ಯುದ್ಧವನ್ನು ಮಾಡುತ್ತಾರೆ. ಪಾಂಡವರು ರಾಜ ಪಾಂಡುವಿನ ಮಕ್ಕಳಾದ್ದರಿಂದ ಪಾಂಡವರು ಎನ್ನುವ ನಾಮವನ್ನು ಪಡೆದುಕೊಂಡರೆ, ಕೌರವರು ತಮ್ಮ ತಾತನಾದ ಕುರುವಿನಿಂದ ಕೌರವರು ಎನ್ನುವ ಹೆಸರನ್ನು ಪಡೆದುಕೊಳ್ಳುತ್ತಾರೆ. ಹೀಗೆ ಕೌರವರು ಎಂದು ಧೃತರಾಷ್ಟ್ರನ ಮಕ್ಕಳು ಹೆಸರನ್ನು ಪಡೆದುಕೊಳ್ಳುತ್ತಾರೆ. ಧನ್ಯವಾದಗಳು.